Good morning Karnataka. ನಾವು ಕಳೆದ 10 ವರ್ಷ, 10ರಿಂದ 12 ವರ್ಷದಿಂದ ಒಂದು ಸಂಸ್ಥೆಯನ್ನು ಸೀಕ್ರೆಟಾಗಿ ಕಟ್ಕೊಂಡ್ಬಂದ್ವಿ. ಆ ಸಂಸ್ಥೆ ಭ್ರಷ್ಟಾಚಾರ ವಿರೋಧ ಮಾಡುವವರನ್ನು ಒಂದು ಗುಂಪನ್ನು ಕ್ರಿಯೇಟ್ ಮಾಡ್ತಾ ಬಂದ್ವಿ. ಈ 10 ವರ್ಷದಲ್ಲಿ ಒಂದಷ್ಟು ಜನ ನಮ್ಮ ಗುಂಪಿಗೆ ಸೇರಿ ನಮಗೊಂದಷ್ಟು ಸಹಾಯ ಮಾಡುತ್ತಾ, ಇನ್ಫಾರ್ಮೇಷನ್ ಕೊಡುತ್ತಾ, karnataka ದಲ್ಲಿ ಒಂದು ಆಲ್ಟರ್ನೇಟಿವ್ ವಾಚ್ ಡಾಗ್ ಇದೆ ಅನ್ನೋದಕ್ಕೆ ನಾವು ಪ್ರೂವ್ ಮಾಡಲಿಕ್ಕೆ ವಿಡಿಡ ಒಂದು 10 ವರ್ಷದಿಂದ ಕಷ್ಟಪಟ್ಟಿದ್ವಿ. ಈ ವಾಚ್ ಡಾಗ್ ಏನು ನಾವು ಸೃಷ್ಟಿ ಮಾಡಿದ್ದೀವಿ, ಇದರಲ್ಲಿ ಸೈಂಟಿಸ್ಟ್ ಇದ್ದಾರೆ, IIT ಅವರು ಇದ್ದಾರೆ, ಇಂಟೆಲೆಕ್ಚುಯಲ್ಸ್ ಇದ್ದಾರೆ, ವರದಿಗಾರ ಇದ್ದಾರೆ, ಪೊಲೀಸವರು ಇದ್ದಾರೆ, ಆಮೇಲೆ ಲಾಟ್ ಆಫ್ ಇಂಟೆಲಿಜೆನ್ಸ್ ಪೀಪಲ್ ಇದ್ದಾರೆ, ಎಷ್ಟೋ ಜನ ಸಣ್ಣ ಪುಟ್ಟ ರಾಜಕಾರಣಿಗಳಿದ್ದಾರೆ, ಯುವಕರಿದ್ದಾರೆ, ಯುವತಿಯರಿದ್ದಾರೆ, ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ, ಆಟೋ ಡ್ರೈವರ್ಸ್ ಇದ್ದಾರೆ. ಈ ರೀತಿ ಒಂದು ಕಟ್ಟಿದಂಥ ಒಂದು ಸಂಸ್ಥೆ ಇದು. ಮತ್ತು ಈ ಸಂಸ್ಥೆಗೆ ಕಳೆದ 3 ವರ್ಷಗಳಿಂದ ನಾನು ಕಾಣೆಯಾಗಿದ್ದೆ. ಅಂದರೆ in fact I was not available for anybody. So ಈ ಸಮಯದಲ್ಲಿ ಈ ಒಂದು ನೆಟ್ವರ್ಕ್ ಅಥವಾ ಈ ಒಂದು ಗುಂಪನ್ನು ಅದಕ್ಕೊಂದು ಹೆಸರು ಕೊಡಬೇಕು, ಮತ್ತು ಅದರ ಶಕ್ತಿಯನ್ನು ಹೆಚ್ಚಿಸಬೇಕು ಅಂತ I got in some around. ಇವತ್ತು ನಮ್ಮ ಸ್ಟ್ರೆಂತ್ ಮೋರ್ ದ್ಯಾನ್ 10 lakhs. ಒಬ್ಬ CMಗೂ ಸಹ ಇರಿದಂಥ ನೆಟ್ವರ್ಕನ್ನು ಈ ಭ್ರಷ್ಟರನ್ನ ಮಟ್ಟ ಹಾಕ್ಲಿಕ್ಕೆ, ಮಾಹಿತಿ ಕಲೆ ಹಾಕ್ಲಿಕ್ಕೆ, ಅದನ್ನು ಸಂಗ್ರಹ ಮಾಡಿ ವೆರಿಫೈ ಮಾಡಿ ಜನರ ಮುಂದೆ ಪಬ್ಲಿಷ್ ಮಾಡಲಿಕ್ಕೆ, ಮತ್ತು ಅವರ ವಿರುದ್ಧ ಪಿಟಿಷನ್ ಫೈಲ್ ಮಾಡಲಿಕ್ಕೆ we have A separate ಗುಂಪಿನ ಒಂದು ಸಪ್ರೇಟ್ ಗುಂಪನ್ನು ಸುಪ್ರೀಂ ಕೋರ್ಟಲ್ಲೂ ಕ್ರಿಯೇಟ್ ಮಾಡಿದ್ದೀವಿ. ನಮ್ಮ ಎಲ್ಲ ಕೇಸ್, ಎಲ್ಲ ಯಾವುದೇ ಕೇಸುಗಳಿಗೆ ಅದೊಂದು ಸಪ್ರೇಟ್ ಟೀಮ್ ಇದೆ, dedicated team which will work for us 24/7, and that's the power of Karnataka. ಮತ್ತು ನಮ್ಮ ಟಾರ್ಗೆಟ್ಸ್, ಅವರ್ ಟಾರ್ಗೆಟ್ is ಭ್ರಷ್ಟರು, ಅವ್ರು ಮಾಡಿರುವಂಥ ಆಸ್ತಿ, ಅವ್ರು ಬಳಸಿದಂಥ ಪವರು. ಮತ್ತು ಈ ಭ್ರಷ್ಟರು ಬರೀ ನಮ್ಮಂಥವ್ರ ಮೇಲೆ ಅಂತಲ್ಲ, ಎಲ್ಲರ ಮೇಲೂ ಕೂಡ ಅವ್ರು ಮಾಡ್ತಾರೆ. ಆಮೇಲೆ ಈ ಭ್ರಷ್ಟರಿಗೆ ಸಹಾಯ ಮಾಡಲಿಕ್ಕೆ ಭ್ರಷ್ಟ ಪೊಲೀಸರು ಸುಳ್ಳು ಕೇಸ್ ಹಾಕೋದು, ಜೈಲಿಗೆ ಕಳಿಸೋದು, ಟಾರ್ಗೆಟ್ ಮಾಡೋದು, ಮತ್ತೆ ಅಲ್ಲಿ ಮುಂದೆ ಹೋದ್ರೆ ಆ ವಕೀಲರ ಕಾಟ. ಎಲ್ಲ ವಕೀಲರು ಒಳ್ಳೆಯವರು ಅಂತೆಲ್ಲ, ಕೆಟ್ಟವರು ಅಂತೆಲ್ಲ, ಒಂದಷ್ಟು ಗುಂಪು ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಈ ಕೆಟ್ಟ ವಕೀಲರು ಅವರನ್ನ they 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 ಒಂದು ರೀತಿಯ ಅತ್ಯಾಚಾರಗಳು ನಡೀತಾ ಹೋತು. ಸೊ ಇದನ್ನೆಲ್ಲ ಮಟ್ಟ ಹಾಕ್ಲಿಕ್ಕೆ ಒಂದು ಮೆಕ್ಯಾನಿಸಮ್ ಬೇಕಾಗಿತ್ತು, ಒಂದು ಸಿಸ್ಟಮ್ ಬೇಕಾಗಿತ್ತು, ಒಂದು ವಾಚ್ ಡಾಗ್ ಬೇಕಾಗಿತ್ತು, ಒಂದು ಡೆಡಿಕೇಟೆಡ್ ವಾಚ್ ಡಾಗ್ ಅವಶ್ಯಕತೆ ಇತ್ತು. ಆ ವಾಚ್ ಡಾಗ್ ಎಷ್ಟು ಸ್ಟ್ರಾಂಗ್ ಇರಬೇಕು ಅಂತಂದ್ರೆ ಇಂಟೆಲಿಜೆನ್ಸಿ, ಪೊಲೀಸ್, ಪೊಲಿಟಿಕಲ್ ನೆಟ್ವರ್ಕ್ ಎಲ್ಲದನ್ನು ಕೂಡ ಈ ಒಂದು ವಾಚ್ ಡಾಗ್ ಅಲ್ಲಿ ಸ್ಟೋರ್ ಮಾಡಬೇಕು. ಆಮೇಲೆ ಇದದೇ ಆದಂಥ ಒಂದು ಲೀಗಲ್ ಪವರ್ಫುಲ್ ಒಂದು ಟೀಮನ್ನು ಕ್ರಿಯೇಟ್ ಮಾಡಬೇಕು. ಸೊ ಅದೇ ಮುಖ್ಯ ಉದ್ದೇಶ ಆಗಿತ್ತು. ಆಮೇಲೆ the flow of data ಇದೆಯಲ್ಲ, ಅದನ್ನು ಸ್ಟೋರ್ ಮಾಡಲಿಕ್ಕೆ technically we need to store this ಏನೋ, ಯಾಕಂದ್ರೆ ಹ್ಯೂಜ್ ಡೇಟಾ ಬರ್ತದೆ. ಒಬ್ಬ IPS officer, ಭ್ರಷ್ಟ IPS 5,000 ಕೋಟಿಗಿದ್ದಾನೆ. ನಮ್ಮ karnataka ದಲ್ಲಿ ಒಬ್ಬ ಭ್ರಷ್ಟ ರಾಜಕಾರಣಿ 30 ಲಕ್ಷ ಕೋಟಿಗಿದ್ದಾನೆ. Just imagine the quantum of the documents what we receive. So ಇದನ್ನೆಲ್ಲ ಸ್ಟೋರ್ ಮಾಡಲಿಕ್ಕೆ ಒಂದು ಟೆಕ್ನಾಲಜಿ ಬೇಕಾಗಿತ್ತು. We did it and we have achieved it. ಇಷ್ಟೊಂದು ಕುಲಂ ಕುಲಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, we are going to knock on the ಭ್ರಷ್ಟರು. ಈ ಭ್ರಷ್ಟರನ್ನ ಮಟ್ಟ ಹಾಕ್ಲಿಕ್ಕೆ ಒಂದು ಮೆಕ್ಯಾನಿಸಮ್ ರೆಡಿ ಇದೆ. And we are going to show what is the power of a common man. ಸಾಮಾನ್ಯ ಜನರ 6 ಕೋಟಿ ಜನರ ಪವರ್ ಏನು ಅಂತ ನಮ್ಮ ಸಂಸ್ಥೆ ನಾವು ತೋರಿಸಲಿದ್ದೇವೆ. ಇದನ್ನ ಕುಲ ಕುಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, we have nothing to get feared and we know everything what we are doing. That's Karnataka WikiLeaks. Kamal Pant ಹೇಳ್ತಾನೆ, ಅಲ್ಲಿ ಹೋಗಿದ್ದು ನನ್ನ ಮೇಲೆ ನನ್ನ ವಿರುದ್ಧ ಕಂಪ್ಲೇಂಟ್ ಕೊಡ್ಲಿಕ್ಕೆ. ನಾನು ಸ್ಪೆಸಿಫಿಕ್ ಆಗಿ ಹೇಳ್ತೀನಿ, ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷ ವಿವೇಕ್ ಸುಬ್ಬಾರೆಡ್ಡಿ ಜೊತೆಲಿ HMT Harish advocate ಅವರು ಕೂಡ ಆ ಕಮಿಟಿಯ ಒಂದು ಸದಸ್ಯತ್ವ ಮೆಂಬರ್ಗಳು. ಜೊತೆನಲ್ಲಿ ರವಿ, ಕಾಂಗ್ರೆಸ್ ಪಕ್ಷದಲ್ಲಿರುವಂತ ರವಿ ಮತ್ತೆ ಕಮಿಟಿಲಿರುವಂತ ಅಡ್ವೊಕೇಟ್ ಅವರು ಒಂದಷ್ಟು ಜನ ಹೋಗಿದ್ರು. ಓಕೆ, ಹೋಗಿ ಅಲ್ಲಿ ಈ ವಿವೇಕ್ ಸುಬ್ಬಾರೆಡ್ಡಿ ನ್ಯಾಷನಲ್ ಕನ್ವೇನರ್ ಬಿಜೆಪಿಗೆ. ಆ ಟೈಮಲ್ಲಿ ಕಾಂಗ್ರೆಸ್ ಸರ್ಕಾರ, ಮೀನ್ ಬಿಜೆಪಿ ಸರ್ಕಾರಕ್ಕೆ ಬೊಮ್ಮಾಯಿದು, ಆ ಬೊಮ್ಮಾಯಿಗೆ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ನಮ್ಮ ಹತ್ರ ಮಾಹಿತಿ ಇದೆ. ಜೊತೆನಲ್ಲಿ ಅಲ್ಲಿ ಕನ್ವರ್ಸೇಷನ್ ಆಗುತ್ತೆ, ಜಗದೀಶನ್ನ ಫಿಕ್ಸ್ ಮಾಡಬೇಕು ಅಂತ. ಯಾಕಂದ್ರೆ ಅದು ವಕೀಲರಿಗೋಸ್ಕರ ಅಲ್ಲ ವಿವೇಕ್ ಸುಬ್ಬಾರೆಡ್ಡಿ ಮಾಡಿದ್ದು, ತನ್ನ ಬಿಜೆಪಿನ ಟಾರ್ಗೆಟ್ ಮಾಡ್ತಾ ಜಗದೀಶ್ಗೆ ಬುದ್ಧಿ ಕಲಿಸ್ಬೇಕು ಅಂತ ವಿವೇಕ್ ಸುಬ್ಬಾರೆಡ್ಡಿ ಆನ್ ಟೀಮು ರೆಡಿ ಆಗುತ್ತೆ. ರೆಡಿ ಆದಾಗ ಶುರುವಾಗದೆ ಈ ಒಂದು ಫೇಕ್ ಕೇಸು. ಅದಕ್ಕೆ ಸಾಥ್ ಕೊಟ್ಟವನೇ ಅಂದಿನ ಪೊಲೀಸ್ ಕಮಿಷನರು ಕಮಲ ಪಂತು. ಆದ್ರೆ ಕಮಲ್ ಪಂತ್ ಇದನ್ನ ಮಾಡಕ್ ಮುಂಚೆ ಅಪ್ರೂವಲ್ ತಗೊಂಡಿದ್ದ ಅಂದಿನ CM Bommai. Bommai, Bommai, I love you Bommai, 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 I love you Bommai. So ಇಲ್ಲ, ಸ್ವಲ್ಪ ಕಾಮಿಡಿನೂ ಇರಲಿ. ಎಷ್ಟೋ ಜನ ಹೇಳ್ತಾರೆ ಕಾಮಿಡಿ ಮಾಡಬೇಡಿ. You are no one to tell. If you want to listen, listen, otherwise get lost. I don't have nothing to do with. Okay, professional ಆಗಿ ನಾವು ಮಾಡ್ತಾ ಇದೀವಿ. We know how to read the minds of the people and we know what we are giving. ಆ ಟೈಮಲ್ಲಿ ಕಮಲ್ ಪಂತು ನನ್ನ ಮೇಲೆ 307 ಕೇಸ್ ಹಾಕ್ತಾನೆ, ಅಟೆಂಪ್ಟ್ ಟು ಮರ್ಡರ್. ಏನು ಹಾಗೇ ಇರಲಿಲ್ಲ, ನಿಮ್ಗೆ ಗೊತ್ತಿದೆ ನಮ್ಮ ಮೇಲೆ ಅಟ್ಯಾಕ್ ಆಗಿದ್ದು. ಆದರೆ 307 ನನ್ನ 307 ನಮ್ಮ ಮೇಲೆ ಆಗುತ್ತೆ, ನಾನು ಜೈಲ್ಗೆ ಹೋಗ್ತೀನಿ. ನನ್ನ ಮಗನ್ನ they attack like ಒಂದು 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 ಕುರಿ ಸಿಕ್ಕಿದ್ರೆ ಯಾವ ರೀತಿ ಹುಲಿಗಳು ಅಟ್ಯಾಕ್ ಮಾಡ್ತಾರೋ, ಯಾವ ರೀತಿ ವೈಲ್ಡ್ ಆಗಿ ಅಟ್ಯಾಕ್ ಮಾಡ್ತೀವಿ ಎಲ್ಲ ನೋಡಿದ್ದೀರಾ. ರಾತ್ರಿ ಕಂಪ್ಲೇಂಟ್ ಆಗುತ್ತೆ, ವಿವೇಕ್ ಸುಬ್ಬಾರೆಡ್ಡಿ, HMT Harish, Ravi ಏನೋ ಜನ ಇರ್ತಾರೆ. It was a fake complaint, ಎಲ್ಲರಿಗೂ ಗೊತ್ತಿದೆ. ಸೊ ಬೆಳಗ್ಗೆ 5 ಗಂಟೆಗೆ ಈ ಬಸವರಾಜ್ ಬೊಮ್ಮಾಯಿ ಮತ್ತೆ ಇವನು ಕಮಲ ಪಂತ, ಪಂತ ಪಂತ ನೀನು ಯಾಕೆ ಇಂತ, ಕಮಲ್ ಪಂತ ನೀನು ಯಾಕೆ ಕುಂತ. ಈ ಕಮಲ್ ಪಂತು ಬೆಳಗ್ಗೆ 5 ಗಂಟೆಗೆ ಆ ಪೊಲೀಸನ್ನ ಕಳಿಸಿ ನನ್ನ ಅರೆಸ್ಟ್ ಮಾಡ್ದಂಗೆ ಅವನು ಜೈಲಿಗೆ ಬರ್ತಾ. That's a different matter. So all together ಇದೊಂದು ಫೇಸ್ ಆಯ್ತು. ನನ್ನ ಮೇಲೆ ಒಂದು ಸುಳ್ಳು ಕಂಪ್ಲೇಂಟ್ ಆಯ್ತು. ಸುಳ್ಳು ಕಂಪ್ಲೇಂಟ್ ಮಾಡಿದ್ದು ಒಂದಷ್ಟು ಜನ ವಕೀಲರ ಗುಂಪು, ಬಿಜೆಪಿ ಅವರು, ನನ್ನ ವಿರೋಧಿಗಳು. ಆಮೇಲೆ ಆ ಪೊಲೀಸ್ ಕಮಿಷನರ್ ಆಫೀಸಲ್ಲಿ ನನ್ನ ವಿರುದ್ಧ 307 ಸುಳ್ಳು ಕಂಪ್ಲೇಂಟ್ ಅನ್ನ ಅಡ್ವೈಸ್ ಕೊಟ್ಟಿದ್ದು ಕಮಲ್ ಪಂತು. ಅದರ video, can you just believe, Kamal Pant ಸುಳ್ಳು ಹೇಳ್ತಾ ಇರುವಂತ ವಿಡಿಯೋ, ಅಂದ್ರೆ ನನ್ನ ಮೇಲೆ ಫೇಕ್ ಕೇಸ್ ಮಾಡುವಂತ ಹೇಳ್ತಾ ಇರುವಂತ ಅಡ್ವೈಸ್ ಮಾಡ್ತಂತ ವಿಡಿಯೋ ಸಹ ಇದೆ. ಮಾಡಿದವರು ವಕೀಲರು. ಯಾರ ಕೈ ಸೇರ್ತು ಗೊತ್ತಾ? ನಮ್ಮ ಸ್ನೇಹಿತರಾದಂತ AP Ranganath, ಮಾಜಿ ಬೆಂಗಳೂರಿನ ವಕೀಲರ ಸಂಘ ಅಧ್ಯಕ್ಷ ಕೈಗೆ ಸೇರುತ್ತೆ. ಆಮೇಲೆ ನೀವು ಕೇಳ್ಬೋದು, ಯಾಕೆ ಸರ್ ಇಷ್ಟು ದಿನ ಸುಮ್ಮನೆ ಇದು ಇದನ್ನೆಲ್ಲ ಹೇಳ್ದಿರಾ ಅಂತ. We were working on this case. Kamal Pant ಜಗದೀಶನ ಸುಳ್ಳು ಕೇಸಲ್ಲಿ ಫಿಕ್ಸ್ ಮಾಡಬೇಕು ಅಂದ್ರೆ ಸುಳ್ಳು 307 ಕೇಸ್ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ. ಆಗ ಒಬ್ಬ ವ್ಯಕ್ತಿ ಮುಂದೆ ಬರ್ತಾನೆ, ವಕೀಲ ಕೊಡ್ತಾನೆ. ಆಮೇಲೆ ಆ ಸುಳ್ಳು ಕಂಪ್ಲೇಂಟ್ 307 ರಿಜಿಸ್ಟರ್ ಮಾಡ್ತಾರೆ. ಬಟ್ ಕಮಲ್ ಪಂತ್ಗೆ ಗೊತ್ತಿಲ್ಲ, ಆತ ಕೊಟ್ಟಂತ ಸುಳ್ಳು ಅಡ್ವೈಸ್ ವಿಡಿಯೋ ನಮ್ಮ ಹತ್ರ ಇದೆ ಅಂತ. Can you just imagine? ಈ ಎಂಟೈರ್ ಇನ್ವೆಸ್ಟಿಗೇಷನ್ ನಮ್ಮ ಹತ್ರ ಇದೆ. ಈ ಸುಳ್ಳು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿಸಿದ್ದು ಬಸವರಾಜ್ ಬೊಮ್ಮಾಯಿ, ಕಮಲ್ ಪಂತ್ ಮತ್ತೆ ವಕೀಲರ ಒಂದು ಗುಂಪು.